ರಾಷ್ಟ್ರದ ಉದ್ದಗಲಕ್ಕೂ ನಿರಂತರವಾಗಿ ನಡೀತಾ ಇರುವ ಅಪ್ರಾಪ್ತರು, ಯುವತಿಯರು ಹಾಗೂ ಮಹಿಳೆಯರ ಮೇಲಿನ ದೌರ್ಜನ್ಯ ತಡೆಗೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಅತ್ಯಾಚಾರಿಗಳಿಗೆ ಮರಣದಂಡನೆ ವಿಧಿಸಬೇಕೆಂದು ಒತ್ತಾಯಿಸಿ ಮಹಿಳೋದಯ ಮಹಿಳಾ ಒಕ್ಕೂಟ ನಗರದಲ್ಲಿ ಪ್ರತಿಭಟನೆ ನಡೆಸಿತು.
ಜಯವಾಗಲಿ! ಮಹಿಳಾ ಸಂಘಟನೆಗೆ ಜಯವಾಗಲಿ! ನಿಲ್ಲಲಿ, ನಿಲ್ಲಲಿ, ಅತ್ಯಾಚಾರ ನಿಲ್ಲಲಿ! ನಿಲ್ಲಲಿ, ನಿಲ್ಲಲಿ, ಅತ್ಯಾಚಾರ ನಿಲ್ಲಲಿ! ಹೆಣ್ಣನ್ನು ಹಿಂಸಿಸಬೇಡಿ, ಹೆಣ್ಣಿಗೆ ಬದುಕುವ ಹಕ್ಕಿದೆ. ಹೆಣ್ಣನ್ನು ಹಿಂಸಿಸಬೇಡಿ, ಹೆಣ್ಣಿಗೆ ಬದುಕುವ ಹಕ್ಕಿದೆ. ಹಿಂಸೆರಹಿತ ಜೀವನ ಪ್ರತಿಯೊಬ್ಬರ ಹಕ್ಕು. ಪಿಂಚಣಿ 3000 ಹೆಚ್ಚಿಸಿ.
ರಕ್ಷಣೆ ಕೊಡಿ, ರಕ್ಷಣೆ ಕೊಡಿ.
ಮಹಿಳೆ ಮತ್ತು ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡಿ.
ರಕ್ಷಣೆ ಕೊಡಿ, ರಕ್ಷಣೆ ಕೊಡಿ.
ಮಹಿಳೆ ಮತ್ತು ಹೆಣ್ಣು ಮಕ್ಕಳಿಗೆ ರಕ್ಷಣೆ.
ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಘೋಷಣೆಗಳೊಂದಿಗೆ ಪ್ರತಿಭಟನೆ ನಡೆಸಿದ ಒಕ್ಕೂಟದ ಪದಾಧಿಕಾರಿಗಳು ಹಾಗೂ ಸದಸ್ಯರು ಕಠಿಣ ಕಾನೂನು ಜಾರಿಯ ಮೂಲಕ ಮಹಿಳೆಯರಿಗೆ ಸೂಕ್ತ ರಕ್ಷಣೆ ನೀಡಬೇಕೆಂದು ಒತ್ತಾಯಿಸಿದರು. ಒಕ್ಕೂಟದ ವಲಯ ಸಂಯೋಜಕರಾದ ಜಾಯ್ಸ್ ಮೆನೇಜಸ್ ಮಾತನಾಡಿ, ಹೆಣ್ಣು ಮಕ್ಕಳು ಮತ್ತು ಮಹಿಳೆಯರ ಮೇಲಿನ ದೌರ್ಜನ್ಯ ತಡೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕಾನೂನುಗಳನ್ನು ರೂಪಿಸಿದ್ದರೂ ದೌರ್ಜನ್ಯ ನಿಯಂತ್ರಣಕ್ಕೆ ಬರ್ತಾ ಇಲ್ಲ. ಈ ಹಿನ್ನೆಲೆ ಕಠಿಣ ಕಾನೂನು ಕ್ರಮಗಳನ್ನು ರೂಪಿಸಬೇಕೆಂದು ಒತ್ತಾಯಿಸಿದರು.
ಕಾರ್ಯನಿರ್ವಹಣೆಯಲ್ಲಿ ವಿಫಲರಾಗುತ್ತಿದ್ದೇವೆ ಎಂದು ಭಾಸವಾಗುತ್ತದೆ. ಈ ನಿಟ್ಟಿನಲ್ಲಿ ಕಟ್ಟುನಿಟ್ಟಿನ ಕಾನೂನು ರೂಪಿಸುವುದು ಮಾತ್ರವಲ್ಲ, ಅದನ್ನು ಅನುಷ್ಠಾನಗೊಳಿಸುವುದು ಅಷ್ಟೇ ಮುಖ್ಯವಾಗಿದೆ. ಪೊಲೀಸ್ ಇಲಾಖೆಯ ಮಾಹಿತಿ ಪ್ರಕಾರ ಈ ವರ್ಷ 2025ರ ಜುಲೈ ಅಂತ್ಯದವರೆಗೆ ಪ್ರಕರಣಗಳು ಮತ್ತು 3643 ಲೈಂಗಿಕ ಕಿರುಕುಳ ಪ್ರಕರಣಗಳು, ಸುಮಾರು 25,000 ಬಾಲಿಕೆಯರು, ಅದು 18 ವರ್ಷದ ಒಳಗಿನ ಹುಡುಗಿಯರು, ಗರ್ಭಿಣಿಯರಾಗಿರುವ ಪ್ರಕರಣಗಳು ದಾಖಲಾಗಿವೆ. ಇನ್ನು ಅದೆಷ್ಟೋ ಪ್ರಕರಣಗಳು ಕಾರಣಾಂತರಗಳಿಂದ ದಾಖಲಾಗದೆ ಉಳಿದಿವೆ. ದಾಖಲಾದ ಪ್ರಕರಣಗಳು ಇನ್ನೂ ಸರಿಯಾಗಿ ಇತ್ಯರ್ಥವಾಗದೆ.
ಇವತ್ತು ನಾವು ಮಹಿಳೋದಯ ಮಹಿಳಾ ಒಕ್ಕೂಟ ಉಡುಪಿಯಿಂದ ಜಿಲ್ಲಾಧಿಕಾರಿಗಳಿಗೆ ಹಕ್ಕೊತ್ತಾಯ ಅರ್ಜಿ ಕೊಡಲು ನಾವಿಲ್ಲಿ ಸೇರಿದ್ದೇವೆ. ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ಮಹಿಳೆಯರ ಮೇಲೆ ದೌರ್ಜನ್ಯಗಳು, ಅತ್ಯಾಚಾರ, ಅನ್ಯಾಯ ನಡೀತಾನೇ ಇದೆ. ಆರೋಪಿಗಳಿಗೆ ಕಾನೂನಿನ ಶಿಕ್ಷೆ ಇದೆ, ಆದರೆ ಅವರು ಹೊರಗಡೆ ಬಂದ ನಂತರ ಪುನಃ ಅದೇ ರೀತಿಯ ಒಂದು ಕೃತ್ಯಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ಆದ್ದರಿಂದ ಅವರಿಗೆ ಕಠಿಣ ಶಿಕ್ಷೆ, ಮರಣದಂಡನೆ ಶಿಕ್ಷೆ ಆಗಬೇಕು. ಆಮೇಲೆ ನಮ್ಮ ವಿಧವೆಯರು, ವಯಸ್ಕರು ಮತ್ತು ವಿಶೇಷ ಚೇತನರಿಗೆ 1200 ಮತ್ತು 1000 ರೂಪಾಯಿ ಪಿಂಚಣಿ ಸಾಲೋದಿಲ್ಲ. ಏಕೆಂದರೆ ಅವರಿಗೆ ಅದೇ ಆಧಾರ ಜೀವನಕ್ಕೆ. ಆದ್ದರಿಂದ ಅದನ್ನ 3000ಕ್ಕೆ ಹೆಚ್ಚಿಸಬೇಕು ಅಂತ ನಾವು ಮಹಿಳೋದಯ ಮಹಿಳಾ ಒಕ್ಕೂಟದ ಒಂದು ಬೇಡಿಕೆ ಇದೆ.
ಜೊತೆಗೆ ಇವತ್ತು ಕಾಲೇಜುಗಳಿರ್ಬೋದು, ಆಮೇಲೆ ಕೆಲಸದ ಸ್ಥಳಗಳಿರ್ಬೋದು, ಕೆಲಸಕ್ಕೆ ಹೋಗುವಾಗ ಇರ್ಬೋದು, ಹೆಣ್ಣು ಮಕ್ಕಳಿಗೆ, ಮಹಿಳೆಯರಿಗೆ ಕಾನೂನಿನ ರಕ್ಷಣೆ ಬೇಕು. ಏಕೆಂದರೆ ಇವತ್ತು ಭಯದ ವಾತಾವರಣ ಎಲ್ಲ ಕಡೆಯೂ ನಾವು ನೋಡ್ತಾ ಇದ್ದೀವಿ. ನಿನ್ನೆ ಕೂಡ ಬೆಂಗಳೂರಲ್ಲಿ ಒಂದು ಸಾಮೂಹಿಕ ಅತ್ಯಾಚಾರ ಆಗಿದೆ. ಇದು ನಮಗೆ ಭಯದ ವಾತಾವರಣವನ್ನು ಮಹಿಳೆಯರಿಗೆ ಹುಟ್ಟಿಸ್ತಾ ಇದೆ. ಆದ್ದರಿಂದ ಸರ್ಕಾರ ಒಂದು ಹೊಸ ಕಾನೂನು ತರಬೇಕು. ಯಾರು ಅತ್ಯಾಚಾರಿಗಳು ಇದ್ದಾರೆ, ದೌರ್ಜನ್ಯ ಎಸಗುತ್ತಾರೆ, ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಅತ್ಯಾಚಾರಿಗಳಿಗೆ ಮರಣದಂಡನೆ ಅಂತ ಶಿಕ್ಷೆಯನ್ನು ಕೊಡಬೇಕು ಅಂತೇಳಿ ನಾವು ಜಿಲ್ಲಾಧಿಕಾರಿಗಳ ಮೂಲಕ ನಾವು ಸರ್ಕಾರದ ಗಮನಕ್ಕೆ ಈ ಒಂದು ಹಕ್ಕೊತ್ತಾಯ ಮನವಿಯನ್ನು ಕೊಡಲಿಕ್ಕೆ ಸ್ವಸಹಾಯ ಸಂಘ ODP ಮಹಿಳೋದಯ ಮಹಿಳಾ ಒಕ್ಕೂಟದ ಮೂಲಕ ಇವತ್ತು ಇಲ್ಲಿ ಬಂದಿದ್ದೇವೆ. ನನ್ನ ಹೆಸರು ಜಾಯ್ಸ್ ಮಿನೇಜಸ್ ಅಂತೇಳಿ. ನಾನು ಮಹಿಳೋದಯ ಮಹಿಳಾ ಒಕ್ಕೂಟ ODPಯಲ್ಲಿ ಜಿಲ್ಲಾ ಸಂಯೋಜಕಿಯಾಗಿ.
ಮಹಿಳೋದಯ ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ತಾರಾ, ಪ್ರಮುಖರಾದ ಲೂಸಿ ಜೇಮ್ಸ್, ಕಾರ್ಯಕರ್ತೆಯರು ಈ ಸಂದರ್ಭ ಪಾಲ್ಗೊಂಡಿದ್ದರು.